Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗಬಂಧನ ಭಾಗ ಎಪ್ಪತ್ನಾಲ್ಕು. ಯಾಕಭಿ ಮಾತಾಡ್ತಾ ಇಲ್ಲ? ಬಾ ಮದ್ವೆ ಆಗೋಣ. ಹಾಗಾದ್ರೂ ನೀನು ನನ್ನ ನಂಬ್ತೀಯಾ ಅಲ್ವಾ? ಕೇಳಿದವಳಿಗೆ ಏನು ಹೇಳುವುದೋ ತೋಚಲಿಲ್ಲ ಅಭಿಷ್ಟನಿಗೆ. ಮಾತಾಡು ಅಭಿ, ಅವನನ್ನು ನೋಡುತ್ತಲೇ ಕೇಳಿದಳು. ಸರಿ, ಇದು ಒಂದು ನೋಡಿ ಬಿಡೋಣ. ನಾಳೆ ನನಗೂ ನಿನ್ಗೂ ಮದ್ವೆ. ರಿಜಿಸ್ಟರ್ ಆಫೀಸ್ಗೆ ಬೆಳಿಗ್ಗೆ ಬಾ ಹೇಳಿದವ ಯಾರೊಂದಿಗೋ ಫೋನ್ನಲ್ಲಿ ಮಾತಾಡುತ್ತಾ ಹೋಗಿ ಬೈಕ್ ಹತ್ತಿದ. ಮನೆಯ ಕಡೆ ಹೊರಟ ಪ್ರಾದ್ಯ ಯೋಚನೆ ಪೂರ್ತಿ ಅಭಿಯದಾಗಿತ್ತು. ಅಭಿ ನಾಳೆ ನನ್ನ ನಿಜವಾಗ್ಲೂ ಮದುವೆ ಆಗ್ತಾನಾ? ಅಭಿ ಸುಳ್ಳು ಹೇಳೋದಿಲ್ಲ. ಈಗ ನಾನು ಅಪ್ಪ ಅಮ್ಮನಿಗೆ ಏನ್ ಹೇಳಲಿ? ಅಭಿನ ಮದುವೆ ಆಗಿ ಮನೆಗೋದ್ರೆ ಅಪ್ಪ ಅಮ್ಮ ನಮ್ಮಿಬ್ಬರನ್ನ ಒಪ್ಕೊಂತಾರಾ? ಅದೇ ಯೋಚನೆಯಲ್ಲಿ ಹೆಜ್ಜೆ ಹಾಕುತ್ತಾ ಮನೆ ತಲುಪಿದಳು ಪ್ರಾದ್ಯ. ಪ್ರಾದ್ಯ, ಎಲ್ಲೇ ಹೋಗಿದ್ದೆ? ಮನೆಗೆ ಹೋಗುತ್ತಿದ್ದಂತೆ ಕೇಳಿದಳು ಆದ್ಯ. ಇಂಟರ್ವ್ಯೂಗೆ ಹೋಗಿದ್ದೆ ಅಕ್ಕ. ಹೇಗಿದ್ಯಾ ನೀನು? ಯಾವಾಗ ಬಂದೆ? ಕೇಳಿದಳು. ಚೆನ್ನಾಗಿದ್ದೀನಿ. ನಾನ್ ಬಂದು ಸುಮಾರು ಹೊತ್ತಾಯ್ತು. ಅದು ಬಿಡು, ನಿನ್ನ ಇಂಟರ್ವ್ಯೂ ಏನಾಯ್ತು? ಕೆಲಸಕ್ಕೆ ಹೋಗೋ ಬದಲು ನಿಂಗೆ ಓದ್ಬೋದಿತ್ತಲ್ವಾ? ಕೇಳಿದ ಆದ್ಯಾಗೆ ಉತ್ತರಿಸುವ ಮೊದಲೇ ವಿಶಾಲ ಮಾತಾಡಿದರು. ಓದೋದಕ್ಕೆ ಅಷ್ಟು ದೂರ ಕಳುಹಿಸಿ ಇವಳು ಓದಿದ್ ಸಾಕು, ಮತ್ತೆ ಓದೋಕ್ ಹೋಗಿ ಯಾರ ಜೊತೆನಾದ್ರೂ ಓಡಿ ಹೋದ್ರೆ ಮನೆ ಮರ್ಯಾದೆ ಏನಾಗ್ಬೇಡ ಹೇಳಿದಾಗ ಪ್ರಾದ್ಯ ಕಣ್ಣು ತುಂಬಿಕೊಂಡಳು. ಏನ್ ಮಾತು ಅಂತ ಆಡ್ತೀರಿ ಅಮ್ಮ? ಹೆತ್ತವರಾಗಿ ನಿಮ್ಗೇನೆ ಮಕ್ಕಳ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಹೇಗಮ್ಮ? ಒಮ್ಮೆ ಮಾಡಿದ ತಪ್ಪನ್ನು ಮತ್ತೆ ಮಾಡಬಾರ್ದು ಅಂತ ಅವಳಿಗೆ ಗೊತ್ತಿಲ್ವಾ? ತಂಗಿಯನ್ನ ಬಿಟ್ಟು ಕೊಡಲಿಲ್ಲ ಆದ್ಯ. ಒಂದು ಸಲ ನಂಬಿಕೆ ಕಳ್ಕೊಂಡ್ರೆ ಮತ್ತೆ ಯಾರು ನಂಬ್ತಾರೆ? ಹೇಳಿ ಹೋದ ವಿಶಾಲರ ಮಾತಿಗೆ ಬೇಸರಗೊಂಡು ಅವಳ ಕೋಣೆ ಸೇರಿಕೊಂಡಳು ಪ್ರಾದ್ಯ. ಮತ್ತೆ ನಿಮ್ ನಂಬಿಕೆ ಕಳೆದುಕೊಳ್ತಾ ಇರೋದಕ್ಕೆ ಕ್ಷಮಿಸಿ ಅಮ್ಮ. ಅಭಿಗೂ ನಂಗೂ ನಾಳೆ ಮದುವೆ ಅಂತ ಅವನೇ ಹೇಳಿದ್ದಾನೆ. ನನ್ನ ಪ್ರೀತಿನ ಅವನು ನನ್ನ ಮೇಲೆ ಇಟ್ಟಿದ್ದ ನಂಬಿಕೆನ ಆದ್ರೂ ನಾನು ಉಳಿಸ್ಕೋಬೇಕು ಅಂದ್ರೆ ನಂಗೆ ಬೇರೆ ದಾರಿ ಇಲ್ಲ. ಮತ್ತೊಮ್ಮೆ ನಿಮ್ಗೆಲ್ಲ ನೋವು ಕೊಡೋದಕ್ಕೆ ತಯಾರಾಗಿ ಇದ್ದೀನಮ್ಮ. ಕಣ್ಣೊರೆಸಿಕೊಂಡು ಕಬೋರ್ಡ್ ತೆರೆದಳು. ಅವಳು ಹಾಸ್ಟೆಲ್ನಲ್ಲಿದ್ದು ಓದುವಾಗ ಅಭಿ ಅವಳಿಗಾಗಿ ಕೊಟ್ಟಿದ್ದ ಉಡುಗೊರೆಗಳೆಲ್ಲ ಆ ಕಬೋರ್ಡ್ ಒಳಗೆ ಭದ್ರವಾಗಿ ಇಟ್ಟಿದ್ದಳು. ತಿಂದು ಬಿಸಾಕೋ ಚಾಕ್ಲೇಟ್ ರ್ಯಾಪರ್ ಕೂಡ ಪುಸ್ತಕದ ಮಧ್ಯದಲ್ಲಿ ನೀಟಾಗಿ ಮಡಚಿ ಇಟ್ಟುಕೊಂಡಿದ್ದಳು. ನಾನ್ ಮಾಡ್ತಿರೋದು ತಪ್ಪು ಅಂತ ಗೊತ್ತು, ಆದ್ರೆ ಏನ್ ಮಾಡ್ಲಿ? ಅಪ್ಪ ಅಮ್ಮನ ಕನಸುಗಳಿಗೆ ಕೊಳ್ಳಿ ಇಡೋಕೆ ತಯಾರಾಗ್ತಾ ಇದ್ದೀನಿ. ಒಂದಲ್ಲ ಒಂದು ದಿನ ಅಪ್ಪ ಅಮ್ಮ ನನ್ನ ಮತ್ತೆ ಅಭಿ ಮದ್ವೆನ ಒಪ್ಪಿಕೊಳ್ತಾರೆ ಅನ್ನೋ ನಂಬಿಕೆಯಲ್ಲಿಯೇ ಅವನ ಜೊತೆ ಹೋಗ್ತಿದ್ದೀನಿ. ನಿಮ್ಗೆ ನೋವು ಕೊಡ್ತಾ ಇದ್ದೀನಿ ಅಂತ ನನ್ಗೂ ಗೊತ್ತು. ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ ಅಮ್ಮ ಅಪ್ಪ. ಅಭಿ ಕೊಟ್ಟಿದ್ದ ಉಡುಗೊರೆಗಳನ್ನು ಬ್ಯಾಗ್ ಒಂದಕ್ಕೆ ತುಂಬಿಸಿ ಒಂದೆರಡು ಜೊತೆ ಬಟ್ಟೆ ಕೂಡ ಬ್ಯಾಗ್ ಒಳಗೆ ಇಟ್ಟುಕೊಂಡಳು. ಅಭಿ, ನೀನೇನು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಿನ್ನಲ್ಲಿ ಏನೋ ಕೇಳಬೇಕು. ವಿಷಯ ಕೇಳಲು ಪೀಠಿಕೆ ಹಾಕಿದ ರಾಘವ್. ಕೇಳು ರಾಘು, ಫೋನ್ನಲ್ಲಿ ಏನನ್ನೋ ನೋಡುತ್ತಾ ಉತ್ತರಿಸಿದ ಅಭಿ.
ನಿನ್ನ ಅತ್ತಿಗೆ ದೀಪ್ತಿಯ ಮುಂದಿನ ಜೀವನ ಹೇಗೋ? ಅಧಿಕ ಪ್ರಸಂಗ ಮಾತಾಡ್ತಾ ಇದ್ದೀನಿ ಅಂತ ಬೈಬೇಡ, ಏನೋ ಕುತೂಹಲಕ್ಕೆ ಕೇಳ್ದೆ ಹೇಳಿದ ರಾಘವ್. ಅವರಿಗೊಂದು ಒಳ್ಳೆ ಜೀವನ ಕಟ್ಟಿಕೊಡ್ಬೇಕು ರಘು. ಅತ್ತಿಗೆ ಒಪ್ತಾರೋ ಇಲ್ವೋ ಅದು ನಂಗೆ ಗೊತ್ತಿಲ್ಲ. ಸ್ವಲ್ಪ ದಿನ ಕಳೆಯಲಿ ಅಂತ ಕಾಯ್ತಾ ಇದ್ದೀನಿ. ಸ್ಕಂದ ಅಣ್ಣನ ಜೊತೆ ಡಿವೋರ್ಸ್ ಆಗ್ಲಿ, ಆಮೇಲೆ ಮುಂದೆ ಏನ್ ಮಾಡ್ಬೇಕೋ ಅದನ್ ಮಾಡ್ತೀನಿ ಹೇಳಿದ ಅಭಿ. ಏನೂ ಉತ್ತರಿಸದ ರಾಘವ್ ತಲೆಯಲ್ಲಿ ಯೋಚನೆಯೊಂದು ಹೊಳೆದು ತಲೆ ಕೆರೆದುಕೊಂಡ. ಹಾದಿ ತಪ್ಪಿದ ಅವನ ಹೃದಯನ ಸರಿದಾರಿಗೆ ತರಬೇಕಿತ್ತವನು. ನೀನು ಒಪ್ಪಿದ್ರೆ ಅವರ ಜೀವಕ್ಕೆ ಜೀವನಕ್ಕೆ ನಾನು ಜೊತೆ ಆಗ್ತೀನಿ ಅಭಿ. ನಿನ್ನ ಅತ್ತಿಗೆನ ನಾನು ಚೆನ್ನಾಗಿ ನೋಡ್ಕೊಂತೀನಿ. ನಿಂಗೂ ಅದೇ ಬೇಕಿರೋದಲ್ವಾ? ಅಭಿನ ನೋಡುತ್ತಲೇ ಯೋಚಿಸಿದ ರಾಘವ್. ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಇದರ ಬಗ್ಗೆ ನಾನೇ ನಿನ್ನಲ್ಲಿ ಮಾತಾಡ್ತೀನಿ. ಆಗ ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳದೆ ಇದ್ರೆ ಸಾಕು ಯೋಚಿಸುತ್ತಾ ಕಣ್ಣು ಮುಚ್ಚಿ ಮಲಗಿದ ರಾಘವ್. ಮತ್ತೆ ನಾನು ಈ ಮನೆಗೆ ಬರುವಷ್ಟರಲ್ಲಿ ನಂಗೂ ಅಭಿಗೂ ಮದುವೆ ಆಗಿರುತ್ತೆ. ನಂಗೆ ನನ್ನ ಮನೆಯವರನ್ನ ಎದುರಿಸೋ ಶಕ್ತಿ ಕೊಡು ದೇವ್ರೆ. ಮನೆಯಿಂದ ಹೊರಡುವ ಮುನ್ನ ದೇವರ ಮನೆ ಮುಂದೆ ನಿಂತು ಕೈ ಮುಗಿದೆ ಮನೆಯಿಂದ ಹೊರಟಳು ಪ್ರಾದ್ಯ. ಆದ್ಯ ಮಲಗಿದ್ದಿದ್ದು ಕುಮಾರ್ ಅಂಗಡಿಗೆ ಹೋಗಿದ್ದು ಪ್ರಾದ್ಯಗೆ ಅನುಕೂಲವಾಗಿತ್ತು. ಪ್ಯಾಕ್ ಮಾಡಿಟ್ಟಿದ್ದ ಪುಟ್ಟ ಬ್ಯಾಗ್ ಹಿಡಿದುಕೊಂಡು ಹೋಗಿದ್ದು ಅಡಿಗೆ ಮನೆಯಲ್ಲಿ ಕೆಲಸದಲ್ಲಿದ್ದ ವಿಶಾಲ ಕೂಡ ನೋಡಿರಲಿಲ್ಲ. ಪೂರ್ತಿ ಬಿಳಿ ಬಣ್ಣದ ಸಲ್ವಾರ್ ಧರಿಸಿದ ಪ್ರಾದ್ಯ ಸಮಯಕ್ಕೆ ಸರಿಯಾಗಿ ರಿಜಿಸ್ಟರ್ ಆಫೀಸ್ನಲ್ಲಿ ಹಾಜರಿದ್ದಳು. ಅಭಿಯ ದಾರಿ ಕಾಯುತ್ತಾ ಕೂತವಳಿಗೆ ಒಂದೊಂದು ನಿಮಿಷ ಕೂಡ ಯುಗದಂತೆ ಭಾಸವಾಗುತ್ತಿತ್ತು. ಅವನು ಬರುವ ದಾರಿ ಕಾದು ಸಾಕಾಗಿ ಅವನಿಗೆ ಕರೆ ಮಾಡಿದಳು. ಬಿಟ್ಟು ಬಿಡದೆ ಕರೆ ಮಾಡಿದಾಗ ಅಭಿ ಕರೆ ಸ್ವೀಕರಿಸಿದ. ಅಲೋ, ಯಾರು? ಅವನ ಫೋನ್ನಲ್ಲಿ ಸೇವ್ ಇಲ್ಲದ ಹೊಸ ನಂಬರ್ನಿಂದ ಬಿಟ್ಟು ಬಿಡದೆ ಕರೆ ಬಂದಿದ್ದು ನೋಡಿ ಕರೆ ಸ್ವೀಕರಿಸಿದ. ಅಭಿ, ಎಲ್ಲಿದ್ಯಾ? ಇನ್ನೂ ಎಷ್ಟೊತ್ತಾಗುತ್ತೆ? ನಾನಿಲ್ಲಿ ರಿಜಿಸ್ಟರ್ ಆಫೀಸ್ನಲ್ಲಿ ಕಾಯ್ತಾ ಇದ್ದೀನಿ ಒಂದೇ ಉಸಿರಿಗೆ ಹೇಳಿ ಮುಗಿಸಿದಳು ಪ್ರಾದ್ಯ. ಆಗಲೇ ಹಿಂದಿನ ದಿನ ಅವನೇ ಅವಳನ್ನು ರಿಜಿಸ್ಟರ್ ಆಫೀಸ್ಗೆ ಕರೆದಿದ್ದು ನೆನಪಾಗಿ ತಲೆ ಮೇಲೆ ಕೈ ಹೊತ್ತುಕೊಂಡ. ಇವತ್ತು ಇವತ್ತು ನಾನು ಬ್ಯುಸಿ ಇದ್ದೀನಿ, ಇನ್ನೊಂದಿನ ನೋಡೋಣ ಹೇಳಿದ ಅಭಿ. ಮದುವೆಯ ಬಗ್ಗೆ ಯೋಚನೆಯೇ ಇಲ್ಲದವನಿಗೆ ಕೊಂಚ ಭಯವಾಗಿತ್ತು. ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಇಲ್ಲೇ ಕಾಯ್ತೀನಿ, ನಿನ್ ಕೆಲಸ ಮುಗಿಸ್ಕೊಂಡೆ ಬಾ ಅಭಿ ಹೇಳಿದಳು. ನೀನ್ ಹೇಳಿದೆ ಅಂತ ಬರೋಕೆ ಇದೇನು ನಿನ್ ಮಾವನ್ ಮನೆ ಅಂದ್ಕೊಂಡಿದ್ಯಾ? ನಾನು ತಮಾಷೆ ಮಾಡಿದ್ದನ್ನ ಸೀರಿಯಸ್ ಆಗಿ ತಗೊಂಡು ನನ್ ತಲೆ ತಿನ್ಬೇಡ, ಸುಮ್ನೆ ಮನೆಗೋಗು ಹೇಳಿದನವ. ಅವನ ಮಾತು ಕೇಳಿಸಿಕೊಳ್ಳುವ ಮೊದಲು ಯಾರೋ ಒಬ್ಬರು ಅವಳಿಗೆ ಜೋರಾಗಿ ಡಿಕ್ಕಿ ಹೊಡೆದಾಗ ಕಿವಿಯಲ್ಲಿದ್ದ ಫೋನ್ ಕೈ ಜಾರಿ ಬಿದ್ದಿತು. ಕ್ಷಮಿಸಿ ಮೇಡಮ್, ಚೂರು ಅರ್ಜೆಂಟ್ನಲ್ಲಿದ್ದೆ ಹೇಳಿದ ಹೆಂಗಸಿನತ್ತ ನೋಡಿ. ಪರವಾಗಿಲ್ಲ. ಅವರೇ ಎಕ್ಕಿಕೊಟ್ಟ ಫೋನ್ ಪಡೆದು ಅವಸರದಿ ಮತ್ತೆ ಫೋನ್ ಆನ್ ಮಾಡಲು ನೋಡಿದರೆ ಆಗಲಿಲ್ಲ. ಬೇಸರದಿ ಫೋನ್ ಬ್ಯಾಗೊಳಗೆ ಇಟ್ಟು ವಾಚ್ನಲ್ಲಿ ಸಮಯ ನೋಡುತ್ತಾ ಅಭಿ ಬರುವ ದಾರಿ ಕಾಯುತ್ತಾ ಕೂತಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.